ಐದು ಹುಲಿಗಳ ಸಾವಿನ ಸುತ್ತ ಇದೀಗ ಅನುಮಾನದ ಹುತ್ತ ಬೆಳ್ಕೊಂಡಿದೆ. ಕಾರಣವೇ ನಿಗೂಢವಾಗಿದೆ. ಈ ನಡುವೆ ಹುಲಿ ಸಾವನ್ನ ಸರ್ಕಾರ ಗಂಭೀರವಾಗಿ ಪರಿಗಣಿಸಿದೆ ಅಂತ ಹೇಳಿ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರು ಮಾತನಾಡಿದ್ದಾರೆ. ಪ್ರಕರಣ ಸಂಬಂಧ ವಿಶೇಷ ತಂಡ ರಚನೆ ಮಾಡಿದ್ದೇವೆ, ಈಗಾಗಲೇ ತನಿಖೆ ಕೂಡ ಆರಂಭವಾಗಿದೆ ಅಂತ ಹೇಳಿ ಈಶ್ವರ್ ಖಂಡ್ರೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವರ ಜೊತೆ ಕೂಡ ನಾವು ಮಾತನಾಡಿದ್ದೇವೆ, ತನಿಖೆಯನ್ನ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ತೆಗೆದುಕೊಳ್ತೀವಿ ಅಂತ ಹೇಳಿದ್ದಾರೆ.
ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಜಾಗತಿಕ ವೃತ್ತಿಯ ಕನಸು ಇದೆಯಾ? ಜಾಗತಿಕ ಅಧ್ಯಯನ ಉದ್ಯೋಗ ಅವಕಾಶಗಳೊಂದಿಗೆ ಭಾರತದ ನಂಬರ್ ಒನ್ ಐಐಎಚ್ಎಂನಲ್ಲಿ ಓದಿ. ಪ್ರವೇಶ ಆರಂಭವಾಗಿದೆ, ಈಗಲೇ ಸೇರಿ.
ನಮ್ಮ ಪ್ರತಿನಿಧಿ ಹರೀಶ್ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರ ಜೊತೆಗೆ ಮಾತುಕತೆ ನಡೆಸಿದ್ದಾರೆ, ನೋಡೋಣ.
ಮಲೆಮಹದೇಶ್ವರ ಬೆಟ್ಟದಲ್ಲಿ ಐದು ಹುಲಿಗಳ ಮಾರಣಹೋಮ ಆಗಿರುವಂತಹದ್ದು. ಇದ್ರ ಬಗ್ಗೆ ಮಾತಾಡಲಿಕ್ಕೆ ಅರಣ್ಯ ಸಚಿವರಾದಂತಹ ಈಶ್ವರ್ ಖಂಡ್ರೆ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಈ ಸಾವು ಹೇಗಾಯ್ತು ಅನ್ನುವಂಥದ್ದು
ನೋಡಿ, ನಿನ್ನೆ ನನಗೆ ಇದು ಮಾಹಿತಿ ಬಂದ ತಕ್ಷಣ ಇವತ್ತು ಒಂದು ತಾಯಿ ಮತ್ತು ನಾಲ್ಕು ಮರಿಗಳು ಮೃತಪಟ್ಟಿದ್ದಂಥದ್ದು ಅತ್ಯಂತ ದುಃಖಕರವಾದಂಥ ಒಂದು ಸಂಗತಿ. ಸೊ ನಾನು ತತ್ಕ್ಷಣವೇ ಒಂದು ಹಿರಿಯ ಅಧಿಕಾರಿಗಳ ಅಂದರೆ ಪಿ ಸಿ ಸಿ ಎಫ್ ನೇತೃತ್ವದಲ್ಲಿ ಒಂದು ತನಿಖಾ ತಂಡವನ್ನು ರಚನೆ ಮಾಡಿ ಮೂರು ದಿವಸಗಳ ಒಳಗಾಗಿ ಒಂದು ಪ್ರಾಥಮಿಕ ವರದಿ ಕೊಡಬೇಕು ಅಂತ ಸೂಚನೆಯನ್ನು ಕೊಟ್ಟಿದ್ದೇನೆ. ಈಗಾಗಲೇ ತನಿಖೆ ಪ್ರಾರಂಭ ಆಗಿದೆ. ಪ್ರಾಥಮಿಕ ಹಂತದಲ್ಲಿ ಇವತ್ತು ವಿಷಪ್ರಾಶನ ಆಗಿರ್ಬೋದು ಅನ್ನುವಂಥ ಒಂದು ಶಂಕೆಗಳಿದ್ದಾವೆ.
ಹೇಗೆ ಸರ್ ವಿಷ ಪ್ರಶ್ನೆ ಹೇಗಾಗಿ?
ನೋಡಿ, ಒಂದು ಅರಣ್ಯದ ಪ್ರದೇಶದಲ್ಲಿ ಇವತ್ತು ರೈತರು ಅವರ ಹಸುಗಳನ್ನು, ಹಸು ಇರ್ಬೋದು, ಎಮ್ಮೆ ಇರ್ಬೋದು, ಅಲ್ಲಿ ಮೇವಿಗಾಗಿ ಬಿಡ್ತಾರೆ. ಅಂಥ ಸಂದರ್ಭದಲ್ಲಿ ಹುಲಿ ದಾಳಿ ಮಾಡ್ತದೆ. ಆ ಹಸು ಸತ್ತೋಗಿದ್ಮೇಲೆ ಹುಲಿ ಮತ್ತೆ ಮೂರು ದಿವಸ ನಾಲ್ಕು ದಿವಸ ಅದನ್ನು ತಿನ್ನಲಿಕ್ಕೆ ಹೋಗುತ್ತೆ. ಯಾರ ಹಸು ಇತ್ತು ಅಥವಾ ಏನಾಗಿದೆ ಗೊತ್ತಿಲ್ಲ. ಆ ಸತ್ತ ಹಸುವಿನ ಮೇಲೆ ಇವರು ಏನಾದರೂ ವಿಷಪ್ರಾಶನ ಮಾಡಿಬಿಟ್ರೆ, ವಿಷ ಹಾಕಿದರೆ ಆ ಹುಲಿ ಬಂದು ತಿಂದ್ಕೊಂಡ್ಬಿಟ್ರೆ ಸಾವಾಗುವಂಥ ಒಂದು ಸಾಧ್ಯತೆ ಇರುತ್ತೆ. ಇದೊಂದು ಅಸಹಜವಾದಂಥ ಒಂದು ಸಾವು. ಇದ್ರ ಬಗ್ಗೆ ಭಾಳ ಸರ್ಕಾರ ಅತ್ಯಂತ ಗಂಭೀರತೆಯಿಂದ ಇದನ್ನು ನಾವು ಪರಿಗಣನೆ ಮಾಡಿದ್ದೇವೆ. ಮತ್ತು ತನಿಖೆಗೆ ಆದೇಶವನ್ನು ಮಾಡಿದ್ದೇವೆ. ಪಾರದರ್ಶಕವಾಗಿ ತನಿಖೆ ಆಗ್ತದೆ, ಮುಂದಿನ ಕ್ರಮ ಜರುಗಿಸ್ತೇವೆ.
ಮತ್ತೆ ಇದನ್ನು ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಆಗ್ತಿದೆ. ಕೇಂದ್ರ ಸರ್ಕಾರ ಇದನ್ನ ಗಂಭೀರವಾಗಿ ಪರಿಗಣಿಸಿದೆ. ಕೇಂದ್ರ ಒಂದು ಎಸ್ ಐ ಟಿ ಅನ್ನು ಕೂಡ ಮಾಡಿರುವಂತದ್ದು ಸರ್.
ಇದು ರಾಜ್ಯ ಮತ್ತು ಕೇಂದ್ರದ ಜವಾಬ್ದಾರಿ, ಅವ್ರದ್ದು ಜವಾಬ್ದಾರಿ ಇದೆ. ಅವರು ಸಲಹೆ ಸೂಚನೆಗಳನ್ನು ಕಾಲ ಕಾಲಕ್ಕೆ ಕೊಡಬೇಕು. ಹುಲಿ ಪ್ರಾಧಿಕಾರಗಳಿಗೆ ಏನು ಅನುದಾನ ಇವತ್ತು ಬಿಡುಗಡೆ ಆಗಬೇಕಾಗಿದೆ, ಅವೆಲ್ಲವನ್ನು ಬಿಡುಗಡೆ ಮಾಡಬೇಕು ಕೇಂದ್ರ. ಭಾಳಷ್ಟು ನಮ್ಮ ಬೇಡಿಕೆಗಳು ಇದ್ದಾವೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ನಾನು ರಾಜಕೀಯ ಮಾಡಲಿಕ್ಕೆ ಹೋಗೋದಿಲ್ಲ. ಇವತ್ತು ಎಲ್ಲರ ಜವಾಬ್ದಾರಿ, ರಾಜ್ಯ ಕೇಂದ್ರ ಎಲ್ಲರೂ ಸೇರಿಕೊಂಡು ವನ್ಯಜೀವಿಗಳ ಸಂರಕ್ಷಣೆ ಮಾಡಬೇಕಾಗಿದೆ. ಅದನ್ನು ನಾವು ಮಾಡ್ತೇವೆ.
ಇದ್ರ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿದ್ರ ಸರ್?
ಮಾಡಿದ್ದೇನೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಬ್ರೀಫ್ ಮಾಡಿದ್ದೇನೆ. ಸೂಕ್ತವಾದಂಥ ಕ್ರಮ ತೆಗೆದುಕೊಳ್ಳಿ ಅಂತ ಹೇಳಿದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ವನ್ಯಜೀವಿ ಸಂರಕ್ಷಣೆಗಳಿಗಾಗಿ ಅದಕ್ಕಾಗಿ ಸಂಪೂರ್ಣವಾದಂಥ ಬೆಂಬಲವನ್ನು ಕೊಟ್ಟಿದ್ದಾರೆ.
ಈ ಸ್ಥಳಕ್ಕೆ ಭೇಟಿ ಕೊಡ್ತೀರಾ ಸರ್?
ಕೊಡ್ತೇನೆ ಆಮೇಲೆ.
ಇದು ಈಶ್ವರ್ ಖಂಡ್ರೆ ಅವರ ಮತ್ತೆ ಕ್ಯಾಮ್ರಾ ಪರ್ಸನ್ ಬಾಲಾಜಿ ಜೊತೆಗೆ ಹರೀಶ್, ಟಿವಿ ನೈನ್, ಬೆಂಗಳೂರು.